Hello guys, welcome back to new video. ಇವತ್ತು ನಾವು ನೋಡಲಿಕ್ಕಿದ್ದೀವಿ ಜುಲೈ 2025-26ನೇ ಸಾಲಿನಲ್ಲಿ ಯಾರೆಲ್ಲ ಟೈಪಿಂಗ್ ಮತ್ತು ಸ್ಟೆನೋ ಎಕ್ಸಾಮ್ಗೆ ಅಪ್ಲೈ ಮಾಡಿದ್ದೀರಾ ಅವರ ಒಂದು Time Table ರಿಲೀಸ್ ಆಗಿದೆ. ಯಾವ ಒಂದು ಡೇಟಿಗೆ ಮತ್ತು ಯಾವ ಒಂದು ಸಮಯಕ್ಕೆ ನಿಮ್ಮ ಒಂದು ಎಕ್ಸಾಮ್ ಇರ್ತದೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ನಿಮ್ಮ ಎಕ್ಸಾಮ್ ಫೀಸು ಜೂನಿಯರು ಮತ್ತು ಸೀನಿಯರು ಟೈಪಿಂಗ್ ಮತ್ತು ಸ್ಟೆನೋಗೆ ಎಷ್ಟೆಲ್ಲ ಎಕ್ಸಾಮ್ ಫೀಸ್ ಇರುತ್ತೆ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಫಸ್ಟ್ಗೆ ನಾವು ನೋಡೋಣ ಎಕ್ಸಾಮ್ ಫೀಸ್ ಎಷ್ಟಿರುತ್ತೆ ಜೂನಿಯರ್ ಟೈಪಿಂಗ್ ಮತ್ತು ಸೀನಿಯರ್ ಟೈಪಿಂಗ್ ಹಾಗೆ ಸ್ಟೆನೋಗ್ರಾಫರ್ಗಳಿಗೆ. ಇಲ್ಲಿ ನಾವು ನೋಡಲಿಕ್ಕಿದ್ದೀವಿ ಗೌರ್ಮೆಂಟ್ ಒಂದು ನೋಟಿಫಿಕೇಷನಲ್ಲಿನೇ ಇಂಗ್ಲೀಷ್ ಮತ್ತು ಕನ್ನಡ ಟೈಪಿಂಗ್ ಯಾರೆಲ್ಲ ಕಟ್ಟಿದ್ದೀರಾ ಅವರ ಒಂದು ಫೀಸ್ ನೋಡೋದಾದರೆ ಪ್ರಥಮ ದರ್ಜೆ ಅಂದರೆ ಜೂನಿಯರ್ಗೆ 390 ರೂಪಾಯಿ ಇರ್ತದೆ. ಹಾಗೆಯೇ ಸೀನಿಯರ್ ಟೈಪಿಂಗ್ ಕನ್ನಡ ಅಥವಾ ಇಂಗ್ಲೀಷ್ ಎರಡು ಸೀನಿಯರ್ ಕಟ್ಟಿದರೆ 430 ರೂಪಾಯಿ, ಒಂದು ಸಬ್ಜೆಕ್ಟ್ಗೆ 430 ರೂಪಾಯಿ ಇರ್ತದೆ. ಹಾಗೆ ಪ್ರೊಫಿಸಿಯನ್ಸಿ ಪ್ರವೀಣ ದರ್ಜೆ ಯಾರಾದರೂ ಟೈಪಿಂಗ್ ಕಟ್ಟಿದರೆ 624 ರೂಪಾಯಿ ಒಬ್ಬರಿಗೆ ಇರುತ್ತದೆ ಒಂದು ಸಬ್ಜೆಕ್ಟಿಗೆ. ಹಾಗೆ ಇಂಗ್ಲೀಷ್ ಶಾರ್ಟ್ ಹ್ಯಾಂಡ್ ಮಾಡೋರಿಗೆ ಜೂನಿಯರ್ 430 ರೂಪಾಯಿ ಫೀಸ್ ಇರುತ್ತೆ. ಹಾಗೆ ಇಂಟರ್ಮೀಡಿಯೇಟ್ದವರಿಗೆ 456 ರೂಪಾಯಿ ಇರುತ್ತೆ ಎಕ್ಸಾಮ್ ಫೀ ಹೇಳ್ತಿರೋದು ಇದು. ಹಾಗೆ ಸೀನಿಯರ್ ಕಟ್ಟೋರಿಗೆ 468 ರೂಪಾಯಿ ಇರುತ್ತೆ. ಹಾಗೆ ಪ್ರೊಫಿಸಿಯನ್ಸಿ ಮಾಡೋರಿಗೆ 424, ಸಾರಿ 624 ರೂಪಾಯಿ ಇರ್ತದೆ. Kannada short hand also same. ಇದರಲ್ಲಿ ಜೂನಿಯರ್ಗೆ 430 ರೂಪಾಯಿ ಇರುತ್ತೆ. ಕನ್ನಡಗೆ ಇಂಟರ್ಮೀಡಿಯೇಟ್ ಇರಲ್ಲ, ಮಧ್ಯಮ ದರ್ಜೆ ಇರಲ್ಲ. ಹೀಗಾಗಿ ಪ್ರೌಢ ದರ್ಜೆಗೆ 468 ರೂಪಾಯಿ ಇರ್ತದೆ ಎಕ್ಸಾಮ್ ಫೀಸು. ಹಾಗೆ ಪ್ರವೀಣ ದರ್ಜೆ ಪ್ರೊಫಿಷಿಯನ್ಸಿ ಯಾರಾದರೂ ಕಟ್ತಾ ಇದ್ದರೆ ಅವರಿಗೆ 624 ರೂಪಾಯಿ ಇರ್ತದೆ. ಹೀಗೆ Time Table ನೋಡೋದಾದರೆ ಟೈಪಿಂಗ್ ಮತ್ತು ಸ್ಟೆನೋಗೆ Time Table ರಿಲೀಸ್ ಆಗಿದೆ. ಯಾವೆಲ್ಲ ಎಕ್ಸಾಮು ಯಾವ್ಯಾವ ಡೇಟ್ಗಿದೆ ಅಂತ ತಿಳಿದುಕೊಳ್ಳೋಣ.
July 2025-26ನೇ ಸಾಲಿಂದು 14/7/2025 ಸೋಮವಾರದಿಂದ ಶುರುವಾಗುತ್ತೆ. ಹಾಗೆ 22/7/2025ಕ್ಕೆ ಎಂಡ್ ಆಗುತ್ತೆ. 14/7/2025ರಿಂದ 16/7/2025ರವರೆಗೂ Typing Exam ಇರುತ್ತೆ. 17/7/2025ರಿಂದ 22/7/2025ರವರೆಗೂ ಸ್ಟೆನೋ ಎಕ್ಸಾಮ್ ಇರುತ್ತೆ. ಫಸ್ಟು Junior Typing Exam ಶುರುವಾಗುತ್ತೆ. 14ನೇ ತಾರೀಕಿನಿಂದ Junior Typing Exam ಶುರುವಾಗುತ್ತೆ. ನೀವು ರಿಪೋರ್ಟಿಂಗ್ ಯಾವ ಟೈಮಲ್ಲಿ ಆಗಬೇಕು ಹಾಗೂ ಎಕ್ಸಾಮ್ ಯಾವ ಟೈಮ್ಗೆ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ.
ಒಂದು ದಿನಕ್ಕೆ 3 ಬ್ಯಾಚಾಗಿ ಕನ್ವರ್ಟ್ ಮಾಡ್ತಾರೆ. ಅಂದರೆ ಟೈಪಿಂಗಲ್ಲಿ ಒಂದು ದಿನಕ್ಕೆ 3 ಬ್ಯಾಚ್ ನಡೀತವೆ. First batch, second batch, third batch ಅಂತ, ಎ ಬಿ ಸಿ ಅಂತ. ಎ ಬ್ಯಾಚಲ್ಲಿ ಟೈಮ್ ನೋಡೋದಾದರೆ ಫಸ್ಟ್ ಪೇಪರು ಬೆಳಗ್ಗೆ 10 ಗಂಟೆಯಿಂದ 10:15ರವರೆಗೂ 15 ನಿಮಿಷ ಸ್ಪೀಡ್ ಟೈಪ್ ಮಾಡೋದಿರ್ತದೆ. ಬಟ್ ನೀವು 9:30ಕ್ಕೆ ರಿಪೋರ್ಟ್ ಆಗಬೇಕು. 9:30ಕ್ಕೆ ಹೋಗಿ ಎಕ್ಸಾಮ್ ಹಾಲಲ್ಲಿ ಕೂತ್ಕೋಬೇಕು. 9:45ಕ್ಕೆ ಆನ್ಸರ್ ಶೀಟ್ ಕೊಡ್ತಾರೆ. ಆನ್ಸರ್ ಶೀಟ್ ಯಾವ ರೀತಿ ಫಿಲ್ ಮಾಡೋದು ಅಂತ ನಿಮಗೆ ಐಡಿಯಾ ಇಲ್ಲ ಅಂದರೆ ಕಮೆಂಟಲ್ಲಿ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಆನ್ಸರ್ ಶೀಟ್ನ ಫಿಲ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀವಿ. ಅದಾದ ನಂತರ 10:30ರಿಂದ 12 ಗಂಟೆವರೆಗೂ ಮ್ಯಾನ್ಸ್ಕ್ರಿಪ್ಟ್ ಎಕ್ಸಾಮ್ ಇರುತ್ತದೆ. 10:15ಕ್ಕೆ ಸ್ಪೀಡ್ ಪೇಪರ್ ಮುಗಿದ ನಂತರ ಮ್ಯಾನ್ಸ್ಕ್ರಿಪ್ಟು ಆನ್ಸರ್ ಪೇಪರ್ ಕೊಡ್ತಾರೆ, ಅದನ್ನು ಫಿಲ್ ಮಾಡಬೇಕು. ಫಿಲ್ ಮಾಡಿ 10:30ಕ್ಕೆ ನೀವು ಮ್ಯಾನ್ಸ್ಕ್ರಿಪ್ಟ್ ಪೇಪರ್ನ ಟೈಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. 10:30ರಿಂದ 12 ಗಂಟೆವರೆಗೂ ಟೈಪ್ ಮಾಡಲಿಕ್ಕೆ ಇರ್ತದೆ ಫಸ್ಟ್ ಬ್ಯಾಚ್. ಹಾಗೆ ಸೆಕೆಂಡ್ ಬ್ಯಾಚ್ ಬಂದು 12:30ಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನೀವು 12:15 ಅಥವಾ 12:10ಕ್ಕೆ ಒಳಗಡೆ ರಿಪೋರ್ಟಿಂಗ್ ಆಗಿರಬೇಕು. 12:15ಕ್ಕೆ ನಿಮಗೆ ಆನ್ಸರ್ ಶೀಟ್ನ ಕೊಡ್ತಾರೆ, ಅದನ್ನು ಫಿಲ್ ಮಾಡಬೇಕಾಗಿರ್ತದೆ. ಹಾಗೆ ಇದು 12:30ರಿಂದ ಶುರುವಾಗಿ 2:30ರವರೆಗೂ ಇರ್ತದೆ ಎಕ್ಸಾಮ್ನ. ಇದು ಹೊಳ್ಳಿ ಹೊಳ್ಳಿ ಸ್ಪೀಡ್ ಪೇಪರು ಮತ್ತು ಮ್ಯಾನ್ಸ್ಕ್ರಿಪ್ಟ್ ಪೇಪರು ಅಂತ ಎಕ್ಸ್ಪ್ಲೈನ್ ಮಾಡಲಿಕ್ಕೇನಿಲ್ಲ, ಯಾಕಂದರೆ ನಿಮಗೆ ಗೊತ್ತೇ ಇರ್ತದೆ, ನೋಡಬಹುದು. ಹಾಗೆ ಬ್ಯಾಚ್ ಸಿ ಇದು 3 ಗಂಟೆಗೆ ಶುರುವಾಗುತ್ತೆ, 5 ಗಂಟೆಗೆ ಮುಗೀತದೆ. ನೀವು 2:35ಕ್ಕೆ ಅಂತೂ ರಿಪೋರ್ಟ್ ಆಗಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಡೇ ಬ್ಯಾಚ್ ಡಿ ಅಂದರೆ ಫಸ್ಟ್ ಬ್ಯಾಚ್ ಆಗಿರುತ್ತೆ. ಅದು 10 ಗಂಟೆಯಿಂದ 12 ಗಂಟೆವರೆಗೂ ಇರುತ್ತದೆ. ಹಾಗೆ ಬ್ಯಾಚ್ ಇ ಇದು 12 ಗಂಟೆಯಿಂದ 2:30ರವರೆಗೂ ಇರುತ್ತದೆ. ಇದು ಜೂನಿಯರಲ್ಲಿ ಟೋಟಲಾಗಿ 5 ಬ್ಯಾಚ್ ಆಗಿರ್ತವೆ. ನೆಕ್ಸ್ಟ್ ಈ ಬ್ಯಾಚ್ ಆದ ನಂತರ ಸೀನಿಯರ್ ಶುರುವಾಗುತ್ತೆ. ಸೀನಿಯರ್ ಬ್ಯಾಚು 15/7/2025 ಸೀನಿಯರ್ ಟೈಪಿಂಗ್ ನೋಡೋದಾದರೆ ಮಧ್ಯಾಹ್ನ 3 ಗಂಟೆಗೆ ಶುರುವಾಗುತ್ತೆ. 15ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಫಸ್ಟ್ ಬ್ಯಾಚು ಸೀನಿಯರ್ ಟೈಪಿಂಗ್ ಶುರುವಾಗುತ್ತೆ. ಅದರಲ್ಲಿ 15 ನಿಮಿಷ ಟೈಪ್ ಮಾಡೋದಿರುತ್ತೆ ಸ್ಪೀಡ್ ಪೇಪರ್ ಫಸ್ಟ್. ನಂತರ 1.5 ಗಂಟೆ ಸೇಮ್ ಅದು ಕೂಡ ಮ್ಯಾನುಸ್ಕ್ರಿಪ್ಟ್ ಟೈಪ್ ಮಾಡೋದಿರುತ್ತೆ. ಹಾಗೆ ಸೆಕೆಂಡ್ ಬ್ಯಾಚು ಎರಡನೇ ದಿನ ಇರ್ತದೆ. ಟೋಟಲಾಗಿ ಸೀನಿಯರ್ಗೆ 4 ಬ್ಯಾಚ್ ಮಾಡಿರ್ತಾರೆ. 2 ದಿನ ಸೀನಿಯರ್ ನಡೀತದೆ. ಫಸ್ಟ್ ಡೇ 1 ಬ್ಯಾಚು, ಸೆಕೆಂಡ್ ಡೇ 3 batch, ಮತ್ತು ಜೂನಿಯರು ಫಸ್ಟ್ ಡೇ 3 ಬ್ಯಾಚು, ಸೆಕೆಂಡ್ day 2 batch ಇರ್ತದೆ. ನೆಕ್ಸ್ಟು ಸ್ಟೆನೋ ನೋಡೋದಾದರೆ 17ನೇ ತಾರೀಕಿನಿಂದ ಸ್ಟೆನೋ ಎಕ್ಸಾಮ್ನ ಶುರುವಾಗ್ತವೆ.
17/7/2025ಕ್ಕೆ ಸ್ಟೆನೋ ಎಕ್ಸಾಮ್ ಶುರುವಾಗ್ತದೆ. ನೀವು ಇದು ಟೈಮ್ ಎಲ್ಲ ನೋಡ್ಕೋಬೋದು. ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಈ ಒಂದು PDF link ಇರುತ್ತದೆ. ಹಾಗೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲೂ ಕೂಡ ಈ ಒಂದು PDF ಇರ್ತದೆ. ಅಲ್ಲಿ ಹೋಗಿ ನಿಮ್ಮ ಎಕ್ಸಾಮ್ ಯಾವ ಟೈಮಿಗಿದೆ ಹಾಗೂ ನಿಮ್ಮ ಹಾಲ್ ಟಿಕೆಟ್ ಕೂಡ ಬಿಡ್ತಾರೆ. ಬಟ್ ಇವಾಗ ನೀವು ನೋಡ್ಕೊಳ್ಳೋಕ್ಕಾದರೆ ಈ PDFನ ಡೌನ್ಲೋಡ್ ಮಾಡಿಕೊಂಡು ಸಂಪೂರ್ಣವಾಗಿ ನೋಡ್ಕೊಳ್ಳಿ. ಇದರಲ್ಲಿ ಎಕ್ಸ್ಪ್ಲೈನ್ ಮಾಡುವಂಥದ್ದೇನಿಲ್ಲ. 17ನೇ ತಾರೀಕಿಂದ ಶುರುವಾಗಿ 22ನೇ ತಾರೀಕುವರೆಗೂ ಎಕ್ಸಾಮ್ ಇರ್ತದೆ ಸ್ಟೆನೋದು. 21ನೇ ತಾರೀಕು ಅಥವಾ 20ನೇ ತಾರೀಕೇನೋ ರಜೆ ಇದೆ ಅಷ್ಟೇ, ಗ್ಯಾಪ್ ಇದೆ. ಹಾಂ, 20ನೇ ತಾರೀಕು ಒಂದಿನ ಗ್ಯಾಪ್ ಇದೆ. ಕಂಟಿನ್ಯೂ ಆಗಿ ಎಕ್ಸಾಮ್ ಇರ್ತಾನೆ ಇರ್ತದೆ. 7.